ಲೈನ್ಗೆ ಸ್ವಾಗತ. ನಾನ್ ನಿಮ್ಮ ವೀರೇಶ್ ವೀರಪ್ಪ. ಮೊದಲಿಗೆ ನಮ್ಮ ಮೈಸೂರಿನ ಎಂ ಲಕ್ಷ್ಮಣ್ ಅವರ ಕೊಟ್ಟಂತಹ ಹೇಳಿಕೆ ಏನು ಮತ್ತು ಇವತ್ತಿನ ಸೈಡ್ ಲೈನ್ ಮುಖ್ಯ ಸ್ಟೋರಿ ಏನು ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಡಿ ಪಿ ಐಗೆ ನಾನು ಬಹಳ ಆಭಾರಿಯಾಗಿದ್ದೆ. Social Democratic Party of India ಅದೊಂದು ಪಕ್ಷ, ಕ್ಯಾಂಡಿಡೇಟ್ ಹಾಕದೇನೆ ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇರುತ್ತೆ. S D P I S D P ಐಗೆ ನಾನು ಬಹಳ ಆಭಾರಿಯಾಗಿದ್ದೆ. Social Democratic Party of India ಅದೊಂದು ಪಕ್ಷ, ಕ್ಯಾಂಡಿಡೇಟ್ ಹಾಕದೇನೆ ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇರುತ್ತೆ. S D P I S D P ಐಗೆ ನಾನು ಬಹಳ ಆಭಾರಿಯಾಗಿದ್ದೆ. Social Democratic Party of India ಅದೊಂದು ಪಕ್ಷ, ಕ್ಯಾಂಡಿಡೇಟ್ ಹಾಕದೇನೆ ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇರುತ್ತೆ. S D P I S D P ಐಗೆ ನಾನು ಬಹಳ ಆಭಾರಿಯಾಗಿದ್ದೆ. Social Democratic Party of India ಅದೊಂದು ಪಕ್ಷ, ಕ್ಯಾಂಡಿಡೇಟ್ ಹಾಕದೇನೆ ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇರುತ್ತೆ. S D P I S D P ಐಗೆ ನಾನು ಬಹಳ ಆಭಾರಿಯಾಗಿದ್ದೆ. Social Democratic Party of India ಅದೊಂದು ಪಕ್ಷ.
ಇವತ್ತಿನ ಈ ಸೈಡ್ ಲೈನ್ ಕಾರ್ಯಕ್ರಮಕ್ಕೆ ಮೊದಲಿಗೆ ನಾನು ನನ್ನ ಗೆಸ್ಟ್ ಅನ್ನ welcome ಮಾಡ್ಕೊಳ್ತೀನಿ. Rafat Khan, S D P ಐನ ಅಧ್ಯಕ್ಷರು. Sir, welcome to the show. ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ರಫತ್ ಖಾನ್ ಅವರು ಎಸ್ ಡಿ ಪಿ ಐನ ಜಿಲ್ಲಾಧ್ಯಕ್ಷರು. ಅವ್ರ ಜೊತೆ ನಾನು ಮಾತನ್ನ ಪ್ರಾರಂಭ ಮಾಡ್ತೇನೆ. ಅದ್ರ ಜೊತೆಗೆ ಬಿಜೆಪಿಯ ವಕ್ತಾರ ಆಗಿರುವಂತಹ ಮೋಹನ್ ಸರ್ ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೋಹನ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ, ಆಫ್ಟರ್ ಲಾಂಗ್ ಟೈಮ್. ಎಸ್, ಮೊದಲಿಗೆ ನಾನು ರಫತ್ ಖಾನ್ ರಫತ್ ಖಾನ್ ಅವ್ರ ಜೊತೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇನೆ. ಎಸ್ ಡಿ ಪಿ ಐಗೂ ಕಾಂಗ್ರೆಸ್ಸಿಗೂ ಯಾವುದೇ ಸಂಬಂಧ ಇಲ್ಲ, ಅಥವಾ ರಾಜಕೀಯವಾಗಿ ಕಾಂಗ್ರೆಸ್ಸಿಗೆ ನಾವು ಸಪೋರ್ಟ್ ಮಾಡ್ತಾ ಇಲ್ಲ, ನಾವು ಸ್ವಾತಂತ್ರ್ಯ ಅಥವಾ ಸ್ವಾತಂತ್ರ್ಯಯುಕ್ತ ಸ್ವಾಯತ್ತ ಉಳ್ಳಂತಹ ಪಕ್ಷ ಅನ್ನುವಂಥದ್ದು ಎಸ್ ಡಿ ಪಿ ಐ ಕಾಲದಿಂದಲೂ ಕೂಡ ಹೇಳ್ಕೊಂಡು ಬರ್ತಾ ಇದೆ. ಬಟ್ ಎಂ ಲಕ್ಷ್ಮಣ್ ಅವರ ಈ ಹೇಳಿಕೆ ಎಲ್ಲೋ ಒಂದು ಕಡೆ ರಾಜಕೀಯದ ಎರಡನೇ ಮಹಡಿಯ ಕೆಳಗಡೆ ಬೇರೆ ಯಾವುದೋ ಒಂದು ಘಟನೆ ನಡೀತಾ ಇದೆ ಎನ್ನುವಂತಹ ಚರ್ಚೆಗಳಿಗೆ ಇದು ಅವಕಾಶ ಮಾಡಿಕೊಡ್ತಾ ಇದೆ. ಖಾನ್, ಏನ್ ಹೇಳ್ತೀರಿ ಇದ್ರಿಗೆ? ತಮ್ಮ ಮೊದಲ ಪ್ರತಿಕ್ರಿಯೆ ಏನು?
ನೋಡಿ, ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ನಮ್ಮ ದೇಶದ ಪರಿಸ್ಥಿತಿ ಏನಿದೆ ತಮ್ಮೆಲ್ಲ ಗೊತ್ತಿದೆ. ಏನಿದು ಫ್ಯಾಸಿಸ್ಟ್ ಸರ್ಕಾರ, ಬಿಜೆಪಿ ಸರ್ಕಾರ ನಮ್ಮ ದೇಶವನ್ನು ಆಳ್ತಿದ್ಯೋ, ಇದರಲ್ಲಿ ಯಾವ ರೀತಿಯ ದೇಶದಲ್ಲಿ ಸುಖ ಮತ್ತು ಅಭಿವೃದ್ಧಿ ಇಲ್ಲ. ಮತ್ತೆ ಆಪೋಸಿಷನ್ ಪಾರ್ಟಿ ಏನಿದೆ, ಕಾಂಗ್ರೆಸ್ ಆಗಲಿ ಮತ್ತೆ ಬೇರೆ ಬೇರೆ ಯಾವುದೇ ಅಪೋಸಿಷನ್ ಪಾರ್ಟೀಸ್ ಆಗಲಿ,
ಹ್ಮ್ ಹ್ಮ್ ಹ್ಮ್
ಅವರು ತಮ್ಮ ಅಪೋಸಿಷನ್ ರೋಲ್ ಅನ್ನು ನಿಭಾಯಿಸ್ತಾ ಇಲ್ಲ.
ಹ್ಮ್
Social Democratic Party of India ಒಂದು ಹಸಿವು ಮುಕ್ತ ಮತ್ತು ಭಯ ಮುಕ್ತ ಭಾರತ, ಈ ಒಂದು ಸಂದೇಶದಿಂದ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮತ್ತೆ ದೇಶದ ಇಪ್ಪತ್ತಾರು ರಾಜ್ಯಗಳಲ್ಲಿ ನಮ್ಮ ಪಕ್ಷ ಪಕ್ಷ ಇದೆ. ಸೊ ಯಾವ್ಯಾವ ರಾಜ್ಯದಲ್ಲಿ ಆ ಸಂದರ್ಭಗಳಿಗೆ, ಆ ಪರಿಸ್ಥಿತಿಗಳಿಗೆ ಅಲ್ಲಿ ನಾವು ಆ ಪಕ್ಷಗಳಿಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ. ಕೇವಲ ಈ ಫ್ಯಾಸಿಸ್ಟ್ ಸರ್ಕಾರವನ್ನು ನಾವು ಆಡಳಿತದಿಂದ ಇಳಿಸಬೇಕು ಮತ್ತು ದೇಶದಲ್ಲಿ ಸುಖಶಾಂತಿ ತರಬೇಕು ಅಂತ ನಮ್ಮ ಉದ್ದೇಶ. ಆದ್ರಿಂದ ನಾವು ಅದು ಕಾಂಗ್ರೆಸ್ ಆಗಲಿ ಮತ್ತೆ ಬೇರೆ ಯಾವುದೇ ರಾಜಕೀಯ ಪಕ್ಷ ಆಗಲಿ, ಫ್ಯಾಸಿಸಮ್ ವಿರುದ್ಧ ಯಾರು ಹೋರಾಟ ಮಾಡ್ತಾರೋ ಮತ್ತೆ ಫ್ಯಾಸಿಸಮ್ ನ ಸೋಲ್ಸಕ್ಕೆ ನಾವು ಏನ್ ಮಾಡ್ತೀವಿ, ಆ ಪಕ್ಷಕ್ಕೆ ಆ ಸಮಯ ಸಂದರ್ಭವನ್ನು ನೋಡಿ ನಾವು ನಮ್ಮ ಸಪೋರ್ಟ್ ಅನ್ನು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ರಫತ್ ಖಾನ್ ಸಾಹೇಬ್ರೆ, ನಾನು ನನ್ನ ಮೊದಲ ಪ್ರಶ್ನೆ ಏನಾಗಿತ್ತು ಗೊತ್ತಾ? ಎಂ ಲಕ್ಷ್ಮಣ್ ಅವರ ಹೇಳಿಕೆಯನ್ನ ತಾವು ಕೂಡ ಕೇಳಿಸ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ ನಾನು. ಈ ಲಕ್ಷ್ಮಣ್ ಅವರ ಹೇಳಿಕೆಗೆ ತಮ್ಮ ಮೊದಲ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಹೇಳಿ.
ಹೌದು, ಲಕ್ಷ್ಮಣ್ ಒಬ್ರು ನಿಷ್ಠಾವಂತ ಪ್ರಾಮಾಣಿಕ ಮನುಷ್ಯ. ಅವರು ಒಂದು ಆಕ್ಟಿವಿಸ್ಟ್ ಆಗಿದ್ದಾರೆ. ಹಿಂದಿನ ಮೂವತ್ತು ವರ್ಷಗಳಿಂದ ಅವರು ಜನಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಮತ್ತೆ ಜನಪರ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇವರು ಯಾವ ಕೋಮ ಭಾವನೆ ಇಲ್ಲ ಮತ್ತೆ ಈ ನಮ್ಮ ಸೊಸೈಟಿಯಲ್ಲಿ ಯಾವ ರೀತಿಯ ಕೋಮ ಪ್ರಚೋದನೆ ಆಗಲಿ ಮತ್ತೆ ಮತ್ತೆ ವಿಷ ಬೀಜವನ್ನು ಬಿತ್ತುವ ಕೆಲಸ ಹೇಗೆ ನಮ್ಮ ಪ್ರತಾಪ್ ಸಿಂಹ ಅವರು ಮತ್ತೆ B J P R S S ಮುಖಂಡರು ಮಾಡ್ತಾರೋ ಆ ಥರ ಯಾವ ಕೆಲಸನೂ ಮಾಡಿಲ್ಲ.
ಹ್ಮ್ ಹ್ಮ್
ಒಂದು ನಿಷ್ಠಾವಂತ ಪ್ರಾಮಾಣಿಕ ಮನುಷ್ಯ ಇವರು.
ಹ್ಮ್
ಈ ನಮ್ಮ ಮೈಸೂರು ಆ LokSabha ಕ್ಷೇತ್ರದಲ್ಲಿ ಗೆದ್ದು ಬಂದ್ರೆ ಜನರಿಗೆ ಏನೇನ್ ಬೇಕು, ಸೌಲಭ್ಯಗಳು ಬೇಕು, ಏನ್ ಸವಲತ್ತುಗಳು ಬೇಕು, ಏನೇನ್ ಅಭಿವೃದ್ಧಿ ಕೆಲಸಗಳು ಬೇಕು ಅದು ಮಾಡ್ತಾರೆ. ಆದ್ರೆ ನೀವು ಕೆಲವು ಹತ್ತು ವರ್ಷಗಳಿಂದ ಪ್ರತಾಪ್ ಸಿಂಹ ಅವರು ಏನೇನ್ ಮಾಡಿದ್ರು, ಬರೀ ಮೈನಾರಿಟೀಸ್ ವಿರುದ್ಧ ವಿಷವನ್ನು ವಿಷ ಬೀಜವನ್ನು ಬಿತ್ತೋದು, ಪ್ರಚೋದನಕಾರಿ ಭಾಷಣ ಕೊಡೋದು, ಮತ್ತೆ ಆ ಅಶ್ಲೀಲವಾಗಿ ಅವರ ಹೆಂಗಸರ ಬಗ್ಗೆ ಮಹಿಳೆಯರ ಬಗ್ಗೆ ಮಾತಾಡೋದು, ಅದ್ ಬಿಟ್ರೆ ಏನು ಇವ್ರು ಅಚೀವ್ಮೆಂಟ್ ಇಲ್ಲ. ಆದ್ರೆ ಲಕ್ಷ್ಮಣ್ ಅವ್ರು ಏನ್ ಮಾಡ್ತಾ ಇದಾರೆ, ಇವ್ರು ಒಂದ್ ಒಳ್ಳೆ ಮನುಷ್ಯ ಅಂತ ನಾವು ನಮ್ಮ ಪಕ್ಷದಿಂದ ಮತ್ತೆ ಫ್ಯಾಸಿಸಮ್ ಬಿಜೆಪಿಯನ್ನು ಸೋಲಿಸ್ಬೇಕು, ಫ್ಯಾಸಿಸಮ್ ಈ ದೇಶದಿಂದ ತೆಗಿಬೇಕಂತ ನಾವು ಲಕ್ಷ್ಮಣ್ ಅವ್ರಿಗೆ ಆ ಸಪೋರ್ಟ್ ಮಾಡಿದ್ವಿ. ಖಂಡಿತ ಲಕ್ಷ್ಮಣ್ ಅವ್ರು ಏನ್ ಹೇಳಿದಾರೋ ಅದು ನಿಜವಾಗಿದೆ. ನಾವು ಮೈಸೂರು LokSabha ಕ್ಷೇತ್ರದಲ್ಲಿ ಲಕ್ಷ್ಮಣ್ ಪರ ಕ್ಯಾಂಪೇನಿಂಗ್ ಮಾಡಿದ್ವಿ, ನಮ್ಮ ಕ್ಯಾಂಡಿಡೇಟು ಹಾಕಿಲ್ಲ. ಸೊ ನೀವು ನೋಡಿದ್ರ ಹಾಗೆ ಅವ್ರಿಗೆ ಎಲ್ಲೆಲ್ಲಿ ವೋಟ್ ಜಾಸ್ತಿ,
ಅಂದ್ರೆ ನಿಮಗೂ ಕಾಂಗ್ರೆಸ್ಸಿಗೂ ಒಂದು ಒಳ ಒಪ್ಪಂದ ಇತ್ತು ಅಂತ ಒಪ್ಕೊಂಡಂಗಾಯ್ತು ತಾವು.
ಒಳ ಒಪ್ಪಂದ ಏನಿಲ್ಲ. ನಾವು ನಾನು ನಾನು ಮೊದಲನೇ ಸ್ಟೇಟ್ಮೆಂಟ್ ಮೊದಲನೇ ಸ್ಟೇಟ್ಮೆಂಟ್ ಅಲ್ಲಿ ನಾನೇನ್ ಹೇಳಿದೆ, ಆ ರಾಜ್ಯದಲ್ಲಿ ಆ ಸಮಯ ಸಂದರ್ಭ ಹೇಗಿರುತ್ತೋ ಯಾವುದೇ ಪಾರ್ಟಿ ಆಗಲಿ, ಕಾಂಗ್ರೆಸ್ ಆಗಲಿ ಬೇರೆ ಯಾವುದೇ ಪಾರ್ಟಿ ಬಿಜೆಪಿ ವಿರುದ್ಧ ಫ್ಯಾಸಿಸಮ್ ವಿರುದ್ಧ ಹೋರಾಟ ಮಾಡ್ತಿದ್ಯೋ ಅವರನ್ನು ಸೋಲ್ಸಕ್ಕೆ ನಾವು
ಒಳ ಒಪ್ಪಂದ ಇದೆ ಅಂತ ಒಪ್ಕೊಂಡಂಗಾಯ್ತು. ಖಾನ್ ಸರ್ ಹೇಳ್ತಾ ಇದ್ರಿ ತಾವು.
ಇದೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐ ಒಳ ಒಪ್ಪಂದ ಅಥವಾ ಕೋಮುವಾದ ಇಲ್ಲದೆ ಇರುವಂತಹ ಪಕ್ಷಗಳು, ಇವಾಗ ಎಸ್ ಡಿ ಪಿ ಐ ಒಂದೊಮ್ಮೆ ನೇರ ನೇರ ನಾವು ಕ್ಯಾಂಡಿಡೇಟ್ ಹಾಕಲ್ಲ, ನಾವು ಕಾಂಗ್ರೆಸ್ ಜೊತೆ ಇದೀವಿ ಅಂತ ಹೇಳಿದ್ರೆ ಏನ್ ಸಮಸ್ಯೆ?
ಹಾ ಹೌದು.
ಯಾಕೆ ತಾವು ಹೇಳ್ಕತಾ ಇಲ್ಲ?
ನೋಡಿ, ನಮ್ಗೆ ಹೇಳಕ್ಕೆ ಏನು ಸಮಸ್ಯೆ ಇಲ್ಲ. ನಾವು ಆ, ಅದನ್ನು ಬಹಿರಂಗ ಬಹಿರಂಗವಾಗಿ ಹೇಳಿದ್ದೀವಿ.
ಹ್ಮ್
ಆದರೆ ಕೆಲವೊಂದು ಟೆಕ್ನಿಕಲ್ ರೀಸನ್ಸ್ ಇಂದ ಕಾಂಗ್ರೆಸ್ ಅವರು ಅದನ್ನು ಒಪ್ಕೊಂತಾ ಇಲ್ಲ.
ಯಾಕೆ?
ಅದು ಕಾಂಗ್ರೆಸ್ ಮುಖಂಡರಿಗೆ ತಾವು ಕೇಳಬೇಕಾಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಹೇಳಿದ ಹಾಗೆ ನಾವು ಈ ದೇಶದ ಪರಿಸ್ಥಿತಿ ಪರಿಸ್ಥಿತಿ ಏನಿದೆಯೋ, ಈ ದೇಶದಲ್ಲಿ ಒಂದು ಸುಧಾರಣೆ ತರಕ್ಕೆ ಯಾವ ಪಕ್ಷನೇ ಆಗಲಿ, ಕೇವಲ ಕಾಂಗ್ರೆಸ್ ಅಲ್ಲ, ಯಾವ ಪಕ್ಷ ಈ ಬಿಜೆಪಿ ಮತ್ತೆ ಫ್ಯಾಸಿಸ್ಟ್ ಸರ್ಕಾರವನ್ನು ಸೋಲ್ಸಕ್ಕೆ ನಿಂತಿರುತ್ತೋ ಅದ್ರ ಅದ್ರ ಜೊತೆ ನಾವು ಬದ್ಧವಾಗಿದ್ದೀವಿ ಅಂತ ನಾನು ಮೊದಲಿಂದಾನೇ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ಮತ್ತೆ ರಾಜ್ಯ ಮತ್ತು ಜಿಲ್ಲಾವಾರು ಸಮಸ್ಯೆಗಳು ಮತ್ತೆ ಅಲ್ಲಿಂದ ಸಮ
ಹ್ಮ್ ಹ್ಮ್ ಹಂಗಿದ್ರೆ ನಿಮ್ಗೆ ನೇರ ನೇರ ಮೋಸ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಆಯ್ತು. ಸಹಾಯ ತಗೊಂಡು ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಹೇಳಿ ನಿಮ್ಮ ಹೆಸರನ್ನ ಅಥವಾ ನಾವು ನಮಗೂ ಎಸ್ ಡಿ ಪಿ ಐಗೂ ಸಂಬಂಧ ಇಲ್ಲ ಆ ರೀತಿ ಮಾತನಾಡುವಂತದ್ದು ಎಷ್ಟು ಸರಿ? ನಿಮಗ್ ಬೇಜಾರಾಗ್ತಾ ಇಲ್ವಾ ಅಂತ?
ನೋಡಿ, ನಾವು ನಮ್ಮ ಹೋರಾಟ ಜನಪರ ಹೋರಾಟಗಳು.
ಹ್ಮ್ ಹ್ಮ್
ಇದು ಒಂದು ರಾಜಕೀಯ ಪಕ್ಷ. ರಾಜಕೀಯ ಪಕ್ಷಗಳಲ್ಲಿ ಒಪ್ಪಂದಗಳು ಮತ್ತೆ ಆ, ಬೇರೆ ಬೇರೆ ತರದ ಅಂಡರ್ಸ್ಟ್ಯಾಂಡಿಂಗ್ಗಳು ಎಲ್ಲಾ ತರ ನೀವು ಕಂಡು ಬರದ ನೀವು ನೋಡ ನೋಡ್ ನೋಡಬಹುದು.
ಹ್ಮ್.
ನಮ್ಮ ಹೋರಾಟ ಏನಿದೆ ಜನಪರ ಹೋರಾಟ. ಜನರ ಜನರು ಒಳ್ಳೇದಾಗ್ಬೇಕು, ಜನರಿಗೆ ಅಭಿವೃದ್ಧಿ ಆಗ್ಬೇಕಂತ ನಾವು ಏನಾದ್ರೂ ಮಾಡಕ್ಕೆ ಸಿದ್ಧವಾಗಿದ್ದೀವಿ.